ಸ್ನೇಹಿತರೆ ನಮಸ್ಕಾರ. ಕರಾವಳಿಯ ಕಾರ್ಣಿಕ ದೈವ, ಅದರಲ್ಲೂ ಕೂಡ ಪವಾಡ ಪುರುಷ ಅಂತಾನೆ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಕೊರಗಜ್ಜನ ಬಳಿಗೆ ಸಾಕಷ್ಟು ಜನ ಭಕ್ತರು ಇತ್ತೀಚೆಗೆ ಹೋಗ್ತಾ ಇರುವುದು ಸಾಮಾನ್ಯ. ಅದರಲ್ಲೂ ಕೂಡ ಇಷ್ಟು ಸಮಯ ಕೇವಲ ಕರಾವಳಿ ಭಾಗಕ್ಕೆ ಅಷ್ಟೇ ಸೀಮಿತವಾಗಿದ್ದಂತಹ ಈ ಕೊರಗಜ್ಜನ ಪವಾಡಗಳು ಈಗ ಜಗತ್ತಿನಾದ್ಯಂತ ಹರಡ್ತಾ ಇದ್ದಾವೆ. ದೇಶದ ನಾನಾ ಭಾಗಗಳಿಂದ ಕರಾವಳಿಯ ಕೊರಗಜ್ಜನ ಕ್ಷೇತ್ರಗಳಿಗೆ ಬಂದು ಭೇಟಿ ಕೊಟ್ಟು ಅಲ್ಲಿ ತಮ್ಮ ಹರಕೆಯನ್ನು ತೀರಿಸೋದು ಅಥವಾ ತಮ್ಮ ಬೇಡಿಕೆಗಳನ್ನು ಸಲ್ಲಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೊರಗಜ್ಜನ ಮೂಲ ಕ್ಷೇತ್ರ ಕುತ್ತಾರು ಪದವಿನಲ್ಲಿ ಅಂತೂ ಈ ಭಕ್ತರ ದಂಡು ಹರಿದು ಬರ್ತದೆ. ಎರಡೂ ಕ್ಷೇತ್ರಗಳಲ್ಲೂ ಕೂಡ, ಇಲ್ಲಿರುವಂತಹ ಎರಡು ಆದಿಸ್ಥಳದಲ್ಲೂ ಕೂಡ ಬಹುತೇಕ ಭಕ್ತರ ದಂಡೆ ನೆರೆದಿರ್ತದೆ. ಸಾಮಾನ್ಯವಾಗಿ ದಿನನಿತ್ಯವೂ ಕೂಡ ಒಂದು 2-3 ಸಾವಿರ ಜನ ನಿರಂತರವಾಗಿ ನಿರಂತರವಾಗಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇದಕ್ಕೆ ಸ್ಟಾಪ್ ಅನ್ನೋದೇ ಇಲ್ಲ, ಅಂದರೆ ಫುಲ್ ಸ್ಟಾಪ್ ಅನ್ನೋದೇ ಇಲ್ಲ. ಆ ರೀತಿಯಾದಂತಹ ಒಂದು ನಿರಂತರವಾದಂಥ ಭಕ್ತರು ಬಂದು ತಮ್ಮ ಬೇಡಿಕೆಗಳನ್ನು ಸಲ್ಲಿಸಿ ಹೋಗೋದು, ತಮ್ಮ ಹರಕೆಗಳನ್ನು ತೀರಿಸಿ ಹೋಗೋದು ಸರ್ವೇ ಸಾಮಾನ್ಯ. ಸಾವಿರಾರು ಜನ ಒಂದು ದಿನಕ್ಕೆ ಬರುವಂತಹ ಭಕ್ತರು ತಮ್ಮ ಬೇಡಿಕೆಗಳನ್ನು ಸಲ್ಲಿಸೋದು, ಆ ಮೂಲಕ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ತಮ್ಮ ಬೇಡಿಕೆಯನ್ನು ಈಡೇರಿಸಿದ್ದಕ್ಕೆ ಧನ್ಯವಾದವನ್ನು ಸಮರ್ಪಿಸೋದು ಒಂದು ಭಾಗವಾದರೆ, ಇನ್ನೊಂದಷ್ಟು ಜನ ತಮ್ಮ ಬೇಡಿಕೆಯನ್ನೇ ದೇವರ ಮುಂದೆ ಅಥವಾ ದೈವದ ಮುಂದೆ ಇಡೋದು ಇಲ್ಲಿನ ನಂಬಿಕೆ ಮತ್ತು ಇಲ್ಲಿ ಬಂದಿರುವಂಥ ಪದ್ಧತಿ. ಹೀಗೇನೆ ಸಾಕಷ್ಟು ಜನ ಇಲ್ಲಿಗೆ ಬಂದು ಹೋಗ್ತಾ ಇರೋದನ್ನ ಬಹುಶಃ ನೀವು ಗಮನಿಸಿರ್ತೀರಾ. ಇತ್ತೀಚೆಗೆ ಬಾಲಿವುಡ್ಡನ್ನೇ ಆಳ್ತಾ ಇದ್ದಂತಹ ನಟಿ ಕೂಡ ಇಲ್ಲಿಗೆ ಬಂದಿರೋದು ಈಗ ದೊಡ್ಡ ಸುದ್ದಿಯಾಗಿದೆ. ಇತ್ತೀಚೆಗಷ್ಟೇ ವಿಶ್ವಕಪ್ ಗೆದ್ದಂತಹ ಟೀಮ್ ಇಂಡಿಯಾದ ಆಟಗಾರ ಸೂರ್ಯಕುಮಾರ್ ಯಾದವ್ ಮತ್ತು ಅವರ ಪತ್ನಿ ದೇವಿಶಾ ಶೆಟ್ಟಿ ಉಡುಪಿಯ ಕಾಪು ಶ್ರೀ ಮಾರಿಗುಡಿಗೆ ಭೇಟಿಯನ್ನು ಕೊಟ್ಟಿದ್ರು. ಅಲ್ಲಿ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿದ್ರು. ನಂತರ ಅಲ್ಲೇ ಇದ್ದಂಥ ಕೊರಗಜ್ಜನ ಒಂದು ಗುಡಿಗೂ ಕೂಡ ಹೋಗಿ ಭೇಟಿ ಕೊಟ್ಟು ನಮಸ್ಕಾರವನ್ನು ಮಾಡಿ ಹೋಗಿದ್ರು. ಈಗ ಇಲ್ಲಿಗೆ ಈ ಕುತ್ತಾರುವಿನ ಮೂಲ ಕ್ಷೇತ್ರಕ್ಕೆ ಈ ಸಾಕಷ್ಟು ಜನ ಸೆಲೆಬ್ರಿಟಿಗಳು ಬಂದಿದ್ದಾರೆ, ಇನ್ಕ್ಲೂಡಿಂಗ್ ದರ್ಶನ್ ಇಂದ ಹಿಡಿದು ಪ್ರತಿಯೊಬ್ಬರು ಕೂಡ ಬಂದು ಹೋಗಿದ್ದಾರೆ. ಇದೇ ಕ್ಷೇತ್ರಕ್ಕೆ ಈಗ ಅಂಬಾನಿ ಮಗನ ಮದುವೆಯಿಂದ ನೇರವಾಗಿ ಬಂದಿರುವಂಥದ್ದು katrina kaif. ಅವರಿಗೆ ಸಾಥನ್ನು ಕೊಟ್ಟಿರುವಂಥದ್ದು ಸುನಿಲ್ ಶೆಟ್ಟಿ ಫ್ಯಾಮಿಲಿ. ಹಾಗಾದ್ರೆ ಏನಾಯಿತು? ಈ ಕ್ಯಾಟ್ ಅಲ್ಲಿಂದ ಇಲ್ಲಿವರೆಗೆ ಬಂದಿದ್ಯಾಕೆ? ಏನಂತ ವಿಶೇಷತೆ? ಹೀಗೆ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಇವತ್ತು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಳುನಾಡಿನಲ್ಲಿ ಕೊರಗಜ್ಜನ ಬಗ್ಗೆ ಭಾರೀ ನಂಬಿಕೆ ಇದೆ. ಅದು ಇವತ್ತಿನಿಂದ ಅಲ್ಲ, ಈ ಹಿಂದೆಯಿಂದನೂ ಕೂಡ. ಕೊರಗಜ್ಜನ ಬಳಿ ಭಕ್ತಿಯಿಂದ ಬೇಡಿಕೊಂಡ್ರೆ ಏನನ್ನಾದರೂ ಕೊಟ್ಟೇ ಕೊಡ್ತಾರೆ ಅನ್ನುವಂತಹ ನಂಬಿಕೆ ಇವತ್ತಲ್ಲ, ಸಾಕಷ್ಟು ವರ್ಷಗಳಿಂದ ಇದ್ದಾವೆ. ಅಂತಹ ಪವಾಡ ಪುರುಷ ಈ ಕೊರಗಜ್ಜ. ಕೊರಗಜ್ಜನ ಬಳಿ ಭಕ್ತಿಗೆ ಮಾತ್ರ ಜಾಗ, ಅಲ್ಲಿ ಬೇರೆ ಯಾವುದಕ್ಕೂ ಕೂಡ ಜಾಗ ಇಲ್ಲ. ಆಡಂಬರಕ್ಕೆ ಅವಕಾಶವಿಲ್ಲ.
ಭಕ್ತಿಯಿಂದ ನೀವು ಶರಣರಾದರೆ ಅಜ್ಜ ನಿಮ್ಮ ಪಾಲಿಗೆ ಇದ್ದಾರೆ ಅನ್ನೋದು ಸಾಕಷ್ಟು ಜನರ ಜೀವನದಲ್ಲಿ ನಡೆದಿರುವಂಥ ಪವಾಡ. ಇನ್ನು ಕಳೆದು ಹೋದಂಥ ವಸ್ತುಗಳು ಅಥವಾ ಬೇರೆ ಏನಾದರೂ ಸಮಸ್ಯೆಗಳು ಇದ್ದಲ್ಲಿ ಕೊರಗಜ್ಜನ ಮುಂದೆ ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥನೆ ಮಾಡಿದರೆ ಸಾಕು. ಇನ್ನು ಕೊರಗಜ್ಜನಿಗೆ ಕೊಡಬೇಕಾದಂಥ ಹರಕೆ ಏನು ದೊಡ್ಡ ಮಟ್ಟದಲ್ಲಿ ಇರೋದಿಲ್ಲ. ಬೇರೆ ಕಡೆ ಎಲ್ಲ ಅದು ಕೊಡಿ ಇದು ಕೊಡಿ ಅಂತ ಹೇಳ್ಬಿಟ್ಟು ಬಾಯ್ಬಿಟ್ಟು ಕೇಳುವಂಥ ದೈವಗಳು ಇಲ್ಲಿ ಅಥವಾ ಕೆಲವು ಕ್ಷೇತ್ರಗಳಲ್ಲಿ ದೈವ ಪಾತ್ರೆಗಳು ಅದು ಕೊಡಿ ಇದು ಕೊಡಿ, ನೀವು ಹಾಗೆ ಕೊಡಬೇಕು ಹೀಗೆ ಕೊಡಬೇಕು ಅಂತೇಳಿ ದೊಡ್ಡ ದೊಡ್ಡ ಹರಕೆಯನ್ನೇ ಕೇಳ್ತಾರೆ. ಯಾರ ಹತ್ರ? ಈ ಕಷ್ಟ ಹೇಳ್ಕೊಂಡು ಬಂದವರ ಬಳಿ. ಅದು ದೈವ ಕೇಳುತ್ತೋ ಅಥವಾ ದೈವ ಪಾತ್ರೆ ಕೇಳುತ್ತೋ ಅಥವಾ ಅಲ್ಲಿರುವಂಥ ಕಮಿಟಿಯವರು ಕೇಳಿಸ್ತಾರೋ ಆ ದೇವರಿಗೆ ಗೊತ್ತು. ಕೆಲವೊಂದು ದೇವಸ್ಥಾನಗಳಲ್ಲೂ ಕೂಡ ಈ ರೀತಿ ಆಗೋದಿದೆ, ಕೆಲವೊಂದು ದೈವಸ್ಥಾನಗಳಲ್ಲೂ ಕೂಡ ಆ ರೀತಿ ಆಗೋದಿದೆ. ಆದರೆ ವಿಶೇಷ ಏನು ಅಂತ ಹೇಳಿದ್ರೆ ಈ ಕುತ್ತಾರುವಿನ ಕುತ್ತಾರು ಪದವಿನಲ್ಲಿ ಆ ರೀತಿ ಇಲ್ವೇ ಇಲ್ಲ. ಕೊರಗಜ್ಜನ ಮೂಲ ಕ್ಷೇತ್ರಗಳಲ್ಲಿ ಆ ರೀತಿ ಯಾವುದೇ ಸಂಪ್ರದಾಯವೂ ಇಲ್ಲ, ಏನೂ ಇಲ್ಲ. ಅಲ್ಲಿ ಇರೋದಿಷ್ಟೇ, ಬೀಡ, ಚಕ್ಕುಲಿ, ನಿಮಗೆ ಸಾಧ್ಯವಾದರೆ ಒಂದು ಮದ್ಯಪಾನದ ಬಾಟಲ್, ಅಷ್ಟು ಬಿಟ್ಟರೆ ಬೇರೆ ಏನನ್ನೂ ಕೂಡ ಅಲ್ಲಿ ಹರಕೆಯಾಗಿ ಒಪ್ಪಿಸುವಂಥ ಕ್ರಮವೇ ಇಲ್ಲ. ಅಷ್ಟನ್ನು ಮಾತ್ರ ನಿಮಗೆ ಇಷ್ಟ ಇದ್ದರೆ ಒಪ್ಪಿಸಬಹುದು. ನೀವು ಹರಕೆಯನ್ನು ಹೊತ್ತಿದ್ರೆ ಅದನ್ನು ತೀರಿಸ್ಬೋದು. ಅದನ್ನು ಹೊರತು ಬೇರೇನೂ ಕೂಡ ಅಲ್ಲಿಲ್ಲ. ಆಮೇಲೆ ನೀವು ಒಪ್ಪಿಸಿದಂಥ ಹರಕೆಯನ್ನು ನಂತರ ನೀವೇ ಮನೆಗೆ ಕೂಡ ತೆಗೆದುಕೊಂಡು ಹೋಗ್ಬೋದು, ಅದರಲ್ಲೂ ಕೂಡ ಯಾವುದೇ ಅಭ್ಯಂತರ ಇಲ್ಲ. ಈ ರೀತಿ ಒಂದು ವಿಶೇಷವಾದಂಥ ಸ್ಥಳ ಅಂತೇಳಿ ಇದ್ದರೆ ಅದು ಕೊರಗಜ್ಜನ ಮೂಲ ಕ್ಷೇತ್ರದಲ್ಲಿ ಮಾತ್ರ. ಹೀಗಾಗಿ ಇಲ್ಲಿ ಭಕ್ತಿಯಿಂದ ಬಂದು ಬೇಡಿಕೊಂಡ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ಥರ್ಡ್ ಪರ್ಸನ್ಗಳು ಅಥವಾ ಮಿಡ್ಲ್ ಮ್ಯಾನ್ಗಳು ಇರೋದಿಲ್ಲ. ಏನೇ ಇದ್ರೂ ಕೂಡ ನೇರವಾಗಿ ನೀವೇ ಹೋಗಿ ಹರಕೆಯನ್ನು ಸಲ್ಲಿಸುವಂಥದ್ದು ಮತ್ತು ನೀವೇ ಹೋಗಿ ನೇರವಾಗಿ ದೈವದ ಮುಂದೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋದು. ಇಂತಹದೊಂದು ವಿಶೇಷವಾದಂತಹ ಪದ್ಧತಿ ಇರುವಂಥ ಕ್ಷೇತ್ರ ಈ ಮೂಲ ಕ್ಷೇತ್ರ. ಹೀಗಾಗಿ ಇಲ್ಲಿಗೆ ಹೋದಾಗ ಒಂದು ಮಾನಸಿಕ ತೃಪ್ತಿಯು ಕೂಡ ಸಿಗ್ತದೆ. ಆಮೇಲೆ ಯಾರೋ ಥರ್ಡ್ ಪರ್ಸನ್ಗಳು ನಿಮ್ಮ ಬೇಡಿಕೆಯನ್ನು ಅವರ ಮುಂದೆ ಇಡೋದಲ್ಲ ಅಲ್ವಾ, ನೀವೇ ಇಡೋದ್ರಿಂದ ಮತ್ತು ನೀವೇ ಪೂಜೆಯನ್ನು ಸಲ್ಲಿಸೋದ್ರಿಂದ ಅದೊಂದು ವಿಶೇಷ ಕ್ಷೇತ್ರವಾಗಿ ಇವತ್ತಿಗೆ ಹೆಸರುವಾಸಿಯಾಗಿದೆ. ಇನ್ನು ತುಳುನಾಡಿನ ಕೊರಗಜ್ಜನ ಬಗ್ಗೆ ಭಾರಿ ನಂಬಿಕೆ ಇದೆ. ಕೇಳಿದ್ದನ್ನು ಕರುಣಿಸ್ತಾನೆ ಎನ್ನುವಂತಹ ಒಂದು ಸಾಮಾನ್ಯವಾದಂತಹ ನಂಬಿಕೆ ಎಲ್ಲರಲ್ಲೂ ಕೂಡ ಇದೆ ಮತ್ತು ಅದು ಸತ್ಯವೂ ಕೂಡ ಹೌದು. ಇನ್ನು ನಂಬಿ ಬಂದಂತಹ ಭಕ್ತರು ಹರಕೆಯನ್ನು ಕಟ್ಟಿಕೊಳ್ಳುತ್ತಾರೆ. ಇದೇ ರೀತಿ ಜುಲೈ 14ರ ಭಾನುವಾರ ಕುತ್ತಾರುವಿನ ಕೊರಗಜ್ಜನ ಮೂಲ ಕ್ಷೇತ್ರಕ್ಕೆ ಒಂದು ವಿಶೇಷವಾದಂಥ ಅತಿಥಿ ಆಗಮಿಸಿದರು. ಇಲ್ಲಿ ನಡೆದಂತಹ ಹರಕೆ ಕೋಲದಲ್ಲಿ ಬಾಲಿವುಡ್ನ ನಟ ನಟಿಯರು ಭಾಗವಹಿಸಿದ್ದು ಕೂಡ ವಿಶೇಷತೆ. ಸಿನಿಮಾ ತಾರೆಯರು ಕೊರಗಜ್ಜನ ಸನ್ನಿಧಿಗೆ ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸೋದು ಹೊಸದೇನಲ್ಲ. ಇತ್ತೀಚೆಗೆ ನಟ ರಕ್ಷಿತ್ ಶೆಟ್ಟಿ ಕೂಡ ಉಡುಪಿಯ ಬೈಲೂರಿನಲ್ಲಿ ಕೊರಗಜ್ಜ ದೈವಸ್ಥಾನಕ್ಕೆ ಭೇಟಿಯನ್ನು ನೀಡಿದರು. ಇದೀಗ ಬಾಲಿವುಡ್ ನಟಿ katrina kaif ಸದ್ದಿಲ್ಲದೆ ಕುತ್ತಾರುವಿನ ಕೊರಗಜ್ಜನ ಕ್ಷೇತ್ರಕ್ಕೆ ಬಂದು ಹೋಗಿದ್ದಾರೆ. ಇದೇ ಕುತ್ತಾರುವಿನ ಕೊರಗಜ್ಜ ಕ್ಷೇತ್ರಕ್ಕೆ ರಕ್ಷಿತಾ ಬಂದಿದ್ದಾರೆ, ದರ್ಶನ್ ಬಂದಿದ್ದಾರೆ. ಜೊತೆಗೆ ಕನ್ನಡ ಚಿತ್ರರಂಗದ ಬಹುತೇಕ ಕಲಾವಿದರು ಹೋಗಿ ಕೈ ಮುಗಿದು ಬರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ.
ಇದೇ ರೀತಿ ಇಲ್ಲಿಗೆ ಈ ಬಾರಿ katrina kaif ಕೂಡ ಭೇಟಿಯನ್ನು ಕೊಟ್ಟಿದ್ರು ಅನ್ನೋದು ಈಗ ಸುದ್ದಿ ಆಗ್ತಿದೆ. ಹೌದು, ಬಾಲಿವುಡ್ ನಟಿ katrina kaif ಸದ್ದಿಲ್ಲದೆ ಕುತ್ತಾರುವಿನ ಕೊರಗಜ್ಜನ ಕ್ಷೇತ್ರಕ್ಕೆ ಬಂದು ಹೋಗಿದ್ದಾರೆ. ಬ್ರಿಟಿಷ್ ಇಂಡಿಯನ್ ನಟಿ ಕತ್ರಿನಾ ಬಾಲಿವುಡ್ ನಟ ವಿಕ್ಕಿ ಕೌಶಲ್ ಮದುವೆಯಾಗಿ ಮುಂಬೈನಲ್ಲಿ ಸೆಟ್ಲ್ ಆಗಿದ್ದಾರೆ. ಮುಸ್ಲಿಂ ಸಮುದಾಯದ katrina kaif Hindu ಸಮುದಾಯದ ವಿಕ್ಕಿ ಕೌಶಲ್ ಕೈ ಹಿಡಿದಿದ್ದಾರೆ. ಆದರೆ ಹಿಂದೂ ಮುಸ್ಲಿಂ ಎರಡೂ ಧರ್ಮವನ್ನು ಕೂಡ ಆಚರಿಸುತ್ತಾ ಗೌರವಿಸುತ್ತಾ ಬಂದಿರೋದು ವಿಶೇಷ. ಇತ್ತೀಚೆಗೆ ಮುಖೇಶ್ ಅಂಬಾನಿ ಮಗ ಅನಂತ್ ಅಂಬಾನಿ ಮದುವೆಯ ಸಮಾರಂಭದಲ್ಲಿ ವಿಕ್ಕಿ ಹಾಗೂ ಕತ್ರಿನಾ ಭಾಗಿಯಾಗಿದ್ರು. ಅಲ್ಲಿಂದ ನೇರವಾಗಿ ಅವರು ಬಂದಿದ್ದು ಈ ಮಂಗಳೂರಿನ ಕೊರಗಜ್ಜನ ಮೂಲ ಕ್ಷೇತ್ರವಾದಂತಹ ಕುತ್ತಾರು ಪದವಿಗೆ. ಇಲ್ಲಿಗೆ ಬಂದು ಇಲ್ಲಿ ನಡೆದಂತಹ ಹರಕೆಯ ಕೋಲದಲ್ಲಿ ಭಾಗವಹಿಸಿದ್ರು ಅನ್ನೋದು ವಿಶೇಷ. ಜುಲೈ 14ರ ಭಾನುವಾರ ಕುತ್ತಾರು ಕೊರಗಜ್ಜನ ಕ್ಷೇತ್ರದಲ್ಲಿ ನಡೆದಂತಹ ಹರಕೆ ಕೋಲದಲ್ಲಿ ಸಿನಿಮಾ ತಾರೆಯರು ಭಾಗಿಯಾಗಿದ್ರು. ಕೊರಗಜ್ಜನ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಬಳಿಕ ರಾತ್ರಿ ನಡೆದಂತಹ ಕೋಲದಲ್ಲಿ ಪುರುಷರಿಗಷ್ಟೇ ಅವಕಾಶ ಇದ್ದಂಥ ಕಾರಣ ಮಹಿಳೆಯರು ಹೊರಬಂದಿದ್ದಾರೆ. ಈ ವೇಳೆ ಕ್ಷೇತ್ರದ ಕಚೇರಿಯಲ್ಲಿ katrina kaif ಕಾಣಿಸಿಕೊಂಡಿದ್ದಾರೆ. ಕೊರಗಜ್ಜನ ಕ್ಷೇತ್ರದಲ್ಲಿ ಕ್ಯಾಮೆರಾ ಚಿತ್ರೀಕರಣಕ್ಕೆ ಅವಕಾಶ ಇಲ್ಲದಿರೋದ್ರಿಂದ ಸೆಲೆಬ್ರಿಟಿಗಳು ಬಂದಾಗ ಕ್ಷೇತ್ರದ ದ್ವಾರದ ಮುಂಭಾಗ ಹಾಗೂ ಕಚೇರಿಯ ಒಳಗಡೆ ಇದ್ದರೆ ಮಾತ್ರ ಅವಕಾಶವನ್ನು ನೀಡಲಾಗ್ತದೆ ಫೋಟೋ ತೆಗೆಯೋದಕ್ಕೆ. ಈ ಬಾರಿ ಬಾಲಿವುಡ್ನ ಹಲವಾರು ಮಂದಿ ಇಲ್ಲಿಗೆ ಆಗಮಿಸಿ ಈ ಸಾಕಷ್ಟು ಜನ ಭಕ್ತಿಯ ಹರಕೆಯನ್ನು ತೀರಿಸಿ ಹೋಗಿದ್ದಾರೆ. ಬಟ್ ಯಾರಿಗೂ ಕೂಡ ಫೋಟೋ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವನ್ನು ನೀಡೋದಿಲ್ಲ, ನೀಡಿಯೂ ಕೂಡ ಇಲ್ಲ. ಆದರೂ ಕ್ಷೇತ್ರದಲ್ಲಿದ್ದಂಥ katrina kaif ಅವರ ಫೋಟೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಬಾಲಿವುಡ್ ನಟ ಸುನಿಲ್ ಶೆಟ್ಟಿ ಕರಾವಳಿ ಮೂಲದವರೇ ಆಗಿದ್ದಾರೆ. ಅವರ ಪುತ್ರ ಅಹಾನ್ ಶೆಟ್ಟಿ, ಪುತ್ರಿಯ ಆತಿಯಾ ಶೆಟ್ಟಿ ಹಾಗೂ ಸ್ಟಾರ್ ಕ್ರಿಕೆಟರ್ kl rahul ಕೂಡ ಈ ಬಾರಿ ಕೊರಗಜ್ಜನ ಸನ್ನಿಧಾನಕ್ಕೆ ಭೇಟಿ ನೀಡಿದ್ದಾರೆ. ಇನ್ನು ಕತ್ರಿನಾ ಮುಂಬೈಗೆ ವಾಪಸ್ ಹೋದ ನಂತರ ಯಾಕೆ ಏನು ಅನ್ನುವಂಥ ವಿಚಾರ ಈಗ ವೈರಲ್ ಆಗ್ತಿದೆ. ಆಕೆ ಗರ್ಭಿಣಿ ಆಗಿದ್ದಾರೆ ಅನ್ನುವಂಥ ಸುದ್ದಿ ಇತ್ತೀಚೆಗೆ ಭಾರಿ ವೈರಲ್ ಆಗಿತ್ತು. ಜುಲೈ 16ರಂದು ಕತ್ರಿನಾ ಹುಟ್ಟುಹಬ್ಬ ಕೂಡ ಇತ್ತು. ಅದಕ್ಕೂ ಮುನ್ನ ಕೊರಗಜ್ಜನ ಸನ್ನಿಧಾನಕ್ಕೆ ಬಂದು ಹೋಗಿರೋದು ವಿಶೇಷ. ಇನ್ನು ಈ ವರ್ಷ katrina kaif ನಟಿಸಿದಂಥ ಮೇರಿ ಕ್ರಿಸ್ಮಸ್ ಸಿನಿಮಾ ಬಿಡುಗಡೆಯಾಗಿತ್ತು. ಬಳಿಕ ಮತ್ಯಾವುದೇ ಸಿನಿಮಾದಲ್ಲಿ ಆಕೆ ನಟಿಸಲಿಲ್ಲ. ಸದ್ಯ ಗಂಡ, ಮನೆ, ಸಂಸಾರ ಅಂತ ಹೇಳಿ ಕೌಟುಂಬಿಕ ಜೀವನದಲ್ಲಿ ಬ್ಯುಸಿಯಾಗಿರುವಂಥ ಕತ್ರಿನಾ ಈಗ ಸಡನ್ ಆಗಿ ಕೊರಗಜ್ಜನ ಕ್ಷೇತ್ರಕ್ಕೆ ಬಂದಿರೋದು ಸಹಜವಾಗಿ ಎಲ್ಲರಲ್ಲೂ ಕೂಡ ಕುತೂಹಲವನ್ನು ಕೆರಳಿಸಿದೆ. ಹಾಗಾದರೆ ಕತ್ರಿನಾ ಯಾಕೆ ಇಲ್ಲಿಗೆ ಬಂದರು ಅಂತ ಹೇಳಿ ಕೇಳಿದ್ರೆ, ಅವರ ಖಾಸಗಿ ವಿಚಾರಗಳನ್ನ, ಒಂದಷ್ಟು ಬೇಡಿಕೆಗಳನ್ನ ಈ ಕೊರಗಜ್ಜನ ಮುಂದೆ ಸಲ್ಲಿಸಬೇಕಾಗಿತ್ತು. ಜೊತೆಗೆ ಕೊರಗಜ್ಜನ ಈ ಪವಾಡಗಳ ಬಗ್ಗೆ ಅತಿಯಾಗಿ ತಿಳಿದುಕೊಂಡಂತಹ katrina kaif ಅವರಿಗೆ ಒಂದು ಕುತೂಹಲವೂ ಕೂಡ ಇತ್ತು. ಹೇಗಾದರೂ ಆಗಲಿ ನಾನು ಮೂಲ ಕ್ಷೇತ್ರಕ್ಕೆ ಹೋಗಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನೇರವಾಗಿ ಮಂಗಳೂರಿಗೆ ಹೋದಂತಹ katrina kaif ಮತ್ತು ಇತರರು ನೇರವಾಗಿ ಹೋಗಿದ್ದು ಕುತ್ತಾರುವಿನ ಕೊರಗಜ್ಜನ ಕ್ಷೇತ್ರಕ್ಕೆ. ಅಲ್ಲಿ ಹೋಗಿ ಅಲ್ಲಿ ಕುತ್ತಾರುವಿನಲ್ಲಿ ಕೊರಗಜ್ಜನ ಮೂಲ ಕ್ಷೇತ್ರಕ್ಕೆ ಕೈ ಮುಗಿದು ಆಡಳಿತ ಮಂಡಳಿಯ ಜೊತೆಗೆ ಒಂದಷ್ಟು ವಿಚಾರಗಳನ್ನು ಚರ್ಚಿಸಿ ನಂತರ ವಾಪಸ್ ಹೋಗಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಜೊತೆಗೆ ತಮ್ಮ ಕೆರಿಯರ್ ಬಗ್ಗೆ, ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆನೂ ಕೂಡ ಕೊರಗಜ್ಜನ ಮುಂದೆ ಪ್ರಾರ್ಥನೆಯನ್ನು ಸಲ್ಲಿಸಿ ಹೋಗಿದ್ದಾರೆ. ಇನ್ನೊಮ್ಮೆ ಬರ್ತೀನಿ, ಹರಕೆಯನ್ನು ತೀರಿಸ್ತೀನಿ ಅಂತಲೂ ಕೂಡ ಹೇಳಿ ಹೋಗಿದ್ದಾರೆ ಅನ್ನುವಂತಹ ಮಾಹಿತಿಯೂ ಕೂಡ ಇದೆ. ಹೀಗಾಗಿ ಈ ಕುತ್ತಾರುವಿನ ಕೊರಗಜ್ಜನ ಪವಾಡ ಇದೆಯಲ್ಲ, ಇದು ಈಗ ಬಾಲಿವುಡ್ ಲೆವೆಲ್ವರೆಗೂ ಕೂಡ ಹಬ್ಬಿದೆ ಅಂತ ಹೇಳಿದ್ರು ಕೂಡ ವಿಶೇಷ ಏನಲ್ಲ. ಇನ್ನೂ ಕೂಡ ದೊಡ್ಡ ಮಟ್ಟಿಗೆ ಕೊರಗಜ್ಜನ ಪವಾಡ ಹಬ್ಬಿದ್ರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ಪವಾಡದ ಬಗ್ಗೆ ಅಥವಾ ಈ ವಿಶೇಷ ಭೇಟಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಜೀವನದಲ್ಲಿ ಕೊರಗಜ್ಜ ಮಾಡಿರುವಂಥ ಪವಾಡಗಳು ಏನಾದರೂ ಇದ್ದರೆ ದಯವಿಟ್ಟು ಆ ಪವಾಡದ ಬಗ್ಗೆನೂ ಕೂಡ ತಿಳಿಸಿ ಅಂತೇಳಿ ಹೇಳ್ತಾ, ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸರಿ. ಧನ್ಯವಾದ.